ಶುಭೋದಯ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವಿವತ್ತು ಒಂದು ನಿರ್ದಿಷ್ಟ ವಿಷಯದ ಬಗ್ಗೆ ಆಳವಾಗಿ ಮಾತಾಡೋಣ. ಅದೇ ಹೋಟೆಲ್ ಫ್ರಂಟ್ ಆಫೀಸ್ನಲ್ಲಿ ನಡೆಯೋ ವೃತ್ತಿಪರ ಸಂವಹನ.
ಹೌದು, ಅದಕ್ಕೆ ನಾವು ಹೋಟೆಲ್ ಫ್ರಂಟ್ ಆಫೀಸ್ ಒಂದು ವೃತ್ತಿಪರ ಸಂವಾದ ಅನ್ನೋ ಒಂದು ಆಕರದಿಂದ ಕೆಲವು ಭಾಗಗಳನ್ನ ನೋಡ್ತಾ ಇದೀವಿ.
ಹ್ಮ್ ಇದರಲ್ಲಿ ಶ್ರೀ ರೋಹಿತ್ ಮೆಹ್ತಾ ಅನ್ನೋ ಅತಿಥಿ ಮತ್ತೆ ಕುಮಾರಿ ಅದಿತಿ ಶರ್ಮಾ ಅನ್ನೋ ಫ್ರಂಟ್ ಆಫೀಸ್ ಎಕ್ಸಿಕ್ಯೂಟಿವ್ ನಡುವಿನ ಮಾತುಕತೆ ಇದೆ.
ಹ್ಮ್ ಇದರ ಮೂಲಕ ಆತಿಥ್ಯ ಉದ್ಯಮದಲ್ಲಿ, ಆ ಫ್ರಂಟ್ ಆಫೀಸ್ನಲ್ಲಿ ವೃತ್ತಿಪರತೆ, ಸೌಜನ್ಯ ಮತ್ತೆ ಅಂದ್ರೆ ಸ್ಪಷ್ಟ ಮಾತುಕತೆ ಯಾಕೆ ಅಷ್ಟು ಮುಖ್ಯ ಅಂತ ತಿಳಿಬೋದು.
ಸರಿ, ಹಾಗಾದ್ರೆ ಶುರು ಮಾಡೋಣ. ಒಂದು ಮಾಮೂಲಿ ಹೋಟೆಲ್ ಚೆಕ್ ಇನ್ ಅಂತ ಅನ್ಕೊಂಡ್ರೆ ಅದರಲ್ಲಿ ಎಷ್ಟೊಂದು ವೃತ್ತಿಪರತೆ ಇರುತ್ತೆ ಅಲ್ವಾ? ಈ ಸಂಭಾಷಣೆ ಅದನ್ನ ಚೆನ್ನಾಗಿ ತೋರಿಸುತ್ತೆ.
ಖಂಡಿತ. ಮೊದಲಿಗೆ ಅತಿಥಿ ಬರ್ತಿದ್ದ ಹಾಗೆ ಅದಿತಿಯವರ ಸ್ವಾಗತ. ಶುಭ ಸಂಜೆ ಸರ್, the sapphire ಬೆಳಗಾವಿಗೆ ಸ್ವಾಗತ.
ಅಂತ. ಇದು ಕೇಳೋಕೆ ಸಿಂಪಲ್, ಆದರೆ ಆ ಮೊದಲ ಭಾವನೆ, ಫಸ್ಟ್ ಇಂಪ್ರೆಷನ್ ತುಂಬಾ ಮುಖ್ಯ ಅಲ್ವಾ?
ನಿಜಕ್ಕೂ. ಆಮೇಲೆ ತಕ್ಷಣ ಮೇ I assist you ಅಂತ ಕೇಳೋದು. ಅದು ಕೇವಲ ಒಂದು ಪ್ರಶ್ನೆ ಅಲ್ಲ, ಸೇವೆಗೆ ಸಿದ್ಧ ಅನ್ನೋದರ ಸೂಚನೆ.
ಹ್ಮ್
ನಂತರ ಪಿಎಂಎಸ್ ಸಿಸ್ಟಮ್ ನೋಡಿ ಬುಕಿಂಗ್ ಕನ್ಫರ್ಮ್ ಮಾಡೋದು, ಐಡಿ ಕೇಳೋದು, ಈಗ ಆಧಾರ್ ಕೇಳ್ತಾರಲ್ಲ.
ಹೌದು, ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಅದು.
ಆಮೇಲೆ ಸ್ಮೋಕಿಂಗ್ ಪ್ರಿಫರೆನ್ಸ್, ಭೇಟಿಯ ಉದ್ದೇಶ, ಅಂದ್ರೆ ಬಿಸ್ನೆಸ್ಗೋಸ್ಕರನಾ ಅಂತ. ಇವೆಲ್ಲ ಸ್ಟ್ಯಾಂಡರ್ಡ್ ಆದ್ರೂ ಅದನ್ನ ಕೇಳೋ ರೀತಿ ಇದೆಯಲ್ಲ, ಅದು ವೃತ್ತಿಪರತೆ ತೋರ್ಸುತ್ತೆ.
ಇಲ್ಲಿ welcome drink ಕೊಡೋದ್ರ ಬಗ್ಗೆನೂ ಹೇಳಿದ್ದಾರೆ. ಅದು ಅತಿಥಿಗೆ ಆರಾಮ್ ಕೊಡೋಕೆ ಅಷ್ಟೇನಾ?
ಅದು ಒಂದು ಒಂದು ಸೈಕಲಾಜಿಕಲ್ ಟಚ್ ಕೂಡ. ಅತಿಥಿಗೆ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಚೆಕ್ ಇನ್ ಪ್ರೋಸೆಸ್ ನಡಿಬೇಕಾದ್ರೆ ಕಾಯೋದು ಬೇಜಾರಾಗಲ್ಲ.
ಹ್ಮ್ ಅದು ನಿಜ. ಆರಾಮದಾಯಕ ಅನುಭವ ಕೊಡುತ್ತೆ.
ಹೌದು, ಒಂದು ಸಕಾರಾತ್ಮಕ ವಾತಾವರಣ ಶುರುವಾಗುತ್ತೆ ಅಲ್ಲಿಂದ.
ಸರಿ, ಈಗ ಚೆಕ್ ಇನ್ ಆಯ್ತು. ಮುಂದಿನ ಹಂತ ಕೋಣೆ ಹಂಚಿಕೆ ಮತ್ತೆ ಮಾಹಿತಿ ನೀಡೋದು. ಅದಿತಿ ಇಲ್ಲಿ ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ, ರೂಮ್ ನಂಬರ್ ನಾನೂರ ಎರಡು, ನಾಲ್ಕನೇ ಮಹಡಿ.
ಹ್ಮ್.
ಕೀ ಕಾರ್ಡ್ ಬಗ್ಗೆ, ಚೆಕ್ಔಟ್ ಟೈಮ್ ಮಧ್ಯಾಹ್ನ ಹನ್ನೆರಡು ಗಂಟೆ, ಬ್ರೇಕ್ಫಾಸ್ಟ್ ಟೈಮ್ ಸ್ಥಳ ಸ್ಪೈಸ್ ವುಡ್ ರೆಸ್ಟೋರೆಂಟ್ ಏಳರಿಂದ ಹತ್ತು ಮೂವತ್ತು. ಹಾಂ, ಆಮೇಲೆ ಫ್ರೀ ವೈಫೈ ಮಾಹಿತಿ, ಬೇರೆ ಸೇವೆ ಬೇಕಿಂದ್ರೆ ನೈನ್ ಡಯಲ್ ಮಾಡಿ ಅಂತ. ಇಷ್ಟು ಕ್ಲಿಯರ್ ಆಗಿದೆ ನೋಡಿ.
ಇಲ್ಲಿ ಗಮನಿಸಬೇಕಾದ್ದು ಮಾಹಿತಿಯನ್ನ ಕೇವಲ ಕೊಡೋದಲ್ಲ, ಅದನ್ನ ಎಷ್ಟು ಸ್ಪಷ್ಟವಾಗಿ ಮತ್ತೆ ಎಷ್ಟು ಸಂಕ್ಷಿಪ್ತವಾಗಿ ಕೊಡ್ತಾರೆ ಅನ್ನೋದು.
ಹೌದು, ಕನ್ಫ್ಯೂಷನ್ ಆಗಬಾರ್ದು.
ಖಂಡಿತ. ಮತ್ತೆ ಅತಿಥಿ ಏನಾದ್ರೂ ಕೇಳಿದ್ರೆ, ಈಗ ರೋಹಿತ್ ಕೇಳ್ತಾರಲ್ಲ, ರೆಸ್ಟೋರೆಂಟ್ ಮತ್ತೆ ರೂಮ್ ಸರ್ವಿಸ್ ಟೈಮ್, ಅದಕ್ಕೆ ತಕ್ಷಣ ಉತ್ತರ ಕೊಡ್ತಾರೆ. ರೆಸ್ಟೋರೆಂಟ್ ರಾತ್ರಿ ಹನ್ನೊಂದರವರೆಗೆ, room service twenty four by seven ಅಂತ.
ಅಂದ್ರೆ ಅವರು ಅದಕ್ಕೆಲ್ಲ ತಯಾರಾಗಿರ್ತಾರೆ.
ಎಕ್ಸಾಕ್ಟ್ಲಿ, ಅದು ಅವರ ಟ್ರೈನಿಂಗ್ ಮತ್ತೆ ಸಿದ್ಧತೆ ತೋರಿಸುತ್ತೆ.
ಸರಿ, ಇದಾದ್ಮೇಲೆ ಬೆಲ್ ಡೆಸ್ಕಿಗೆ ತಕ್ಷಣ ಕಾಲ್ ಮಾಡಿ ಲಗೇಜ್ ಜೊತೆ ಅತಿಥಿಯನ್ನ ರೂಮಿಗೆ ಕಳ್ಸೋಕ್ ಅರೇಂಜ್ ಮಾಡ್ತಾರೆ.
ಕೊನೆಗೆ ನಿಮ್ಮ ವಾಸ್ತವ್ಯ ಸುಖಕರವಾಗಿರಲಿ ಅಂತ ಹಾರೈಸ್ತಾರೆ.
ಈ ಸಣ್ಣ ಸಣ್ಣ ವಿಷಯಗಳೇ ಅತಿಥಿಯ ಮನಸ್ಸಲ್ಲಿ ಉಳಿಯೋದು. ಆಗ್ಲೇ ನೋಡಿ, ರೋಹಿತ್ ಅವರ ಪ್ರತಿಕ್ರಿಯೆ ತುಂಬಾ ವೃತ್ತಿಪರ ಸೇವೆ ಅಂತ.
ಹಾ, ಅದು ಇಮ್ಮಿಡಿಯೇಟ್ ಫೀಡ್ಬ್ಯಾಕ್. ಸಿಬ್ಬಂದಿಗೆ ಒಂದು ರೀತಿ ಪ್ರೋತ್ಸಾಹ ಸಿಕ್ಕಾಗೆ.
ಖಂಡಿತ, ಅದು ಅವರ ಮೋಟಿವೇಶನ್ ಹೆಚ್ಚಿಸುತ್ತೆ.
ಈಗ ವಾಸ್ತವ್ಯದ ಸಮಯದಲ್ಲಿ ಅತಿಥಿ ರಾತ್ರಿ ಫೋನ್ ಮಾಡಿ ಐರನ್ ಬಾಕ್ಸ್ ಕೇಳ್ತಾರೆ. ಆಗ ನೈಟ್ ಶಿಫ್ಟ್ ಸ್ಟಾಫ್ ತಕ್ಷಣ ಹತ್ತು ನಿಮಿಷದಲ್ಲಿ ಕಳಿಸ್ತೀವಿ ಅಂತಾರೆ.
ಇದು ಹೋಟೆಲ್ನ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೇವಾ ಬದ್ಧತೆ ತೋರ್ಸತ್ತೆ. ಅತಿಥಿ ಯಾವುದೇ ಟೈಮಲ್ಲಿ ಕೇಳಿದ್ರೂ ಅವರ ಅಗತ್ಯ ಪೂರೈಸೋಕೆ ಸಿದ್ಧರಿರಬೇಕು.
ಮತ್ತೆ ಅಲ್ಲೂ ಸೌಜನ್ಯ ಮರೆಯೋದಿಲ್ಲ, "You welcome sir, have a good evening" ಅಂತ.
ಹೌದು, ಆ ಸೌಜನ್ಯ ಅನ್ನೋದು ವೃತ್ತಿಪರತೆಯ ಒಂದು ಭಾಗವೇ, ಯಾವಾಗ್ಲೂ ಇರಬೇಕು ಅದು.
ಕೊನೆಗೆ ಬರೋಣ ಚೆಕ್ಔಟ್ ಪ್ರಕ್ರಿಯೆಗೆ. ಬೆಳಗ್ಗೆ ಅತಿಥಿ ಮತ್ತೆ ಬರ್ತಾರೆ, ಮಿನಿಬಾರ್ ಯೂಸ್ ಬಗ್ಗೆ ಕೇಳ್ತಾರೆ, ಫೈನಲ್ ಬಿಲ್ ಹೇಳ್ತಾರೆ, ಏಳ್ ಸಾವಿರದ ಎಂಟುನೂರು ರೂಪಾಯಿ ಅಂತ.
ಹಾ, ಆಮೇಲೆ ಪೇಮೆಂಟ್ ಆಪ್ಷನ್ಸ್ ಕೊಡ್ತಾರೆ, ಕಾರ್ಡ್, ಯುಪಿಐ, ಕ್ಯಾಶ್, ಎಲ್ಲವೂ ಕ್ಲಿಯರ್ ಆಗಿ.
ಇಲ್ಲಿ ಬಿಲ್ಲಿಂಗ್ನಲ್ಲಿ ಪಾರದರ್ಶಕತೆ ಮುಖ್ಯ ಅಲ್ವಾ?
ತುಂಬಾ ಮುಖ್ಯ. ಯಾವುದೇ ಮುಚ್ಚುಮರೆ ಇರಬಾರ್ದು. ಪೇಮೆಂಟ್ ಆದ್ಮೇಲೆ ಇನ್ವಾಯ್ಸ್ ಕೊಡೋದು, ಮತ್ತೆ ಇದು ಬಹಳ ಮುಖ್ಯ, ವಾಸ್ತವ್ಯ ಹೇಗಿತ್ತು ಅಂತ ಕೇಳ್ತಾರೆ.
ಹೌದು, ನಿಮ್ಮ ವಾಸ್ತವ್ಯ ಆನಂದದಾಯಕವಾಗಿತ್ತೆಂದು ಭಾವಿಸುತ್ತೇವೆ ಅಂತ.
ಈ ಫೀಡ್ಬ್ಯಾಕ್ ಕೇಳೋದಿದೆಯಲ್ಲ, ಅದು ಕೇವಲ ಔಪಚಾರಿಕತೆ ಅಲ್ಲ. ಅದರಿಂದ ಅವರು ತಮ್ಮ ಸೇವೆನ ಇನ್ನಷ್ಟು ಉತ್ತಮಪಡಿಸ್ಕೋಬಹುದು.
ಆಗ ರೋಹಿತ್ ಅವರ ಉತ್ತರ ನೋಡಿ, ಖಂಡಿತವಾಗಿಯೂ ಮತ್ತೆ ಬರ್ತೀನಿ ಅಂತ. ಇದು ಹೋಟೆಲ್ಗೆ ದೊಡ್ಡ ಸಕ್ಸಸ್ ಅಲ್ವಾ?
ಅದೇ ಅದೇ ಅಲ್ಟಿಮೇಟ್ ಗೋಲ್. ಅತಿಥಿ ಮತ್ತೆ ಬರ್ತೀನಿ ಅಂದ್ರೆ ನಿಮ್ಮ ಸೇವೆ ಅವರಿಗೆ ಇಷ್ಟ ಆಗಿದೆ ಅಂತ ಅರ್ಥ. ಅದು ಬೆಸ್ಟ್ ರಿವಾರ್ಡ್.
ಹಾಗಾದ್ರೆ ಈ ಇಡೀ ಸಂಭಾಷಣೆಯನ್ನ ಒಟ್ಟಾಗಿ ನೋಡಿದ್ರೆ, ವೃತ್ತಿಪರ ಸ್ವಾಗತದಿಂದ ಹಿಡಿದು ಚೆಕ್ಔಟ್ನಲ್ಲಿ ಫೀಡ್ಬ್ಯಾಕ್ ತಗೊಳ್ಳುವರೆಗೂ,
ಹ್ಮ್ ಪರಿಶೀಲನೆ, ಸ್ಪಷ್ಟ ಮಾಹಿತಿ, ಸೇವಾ ಮನೋಭಾವ, ಬೇಗ ರೆಸ್ಪಾಂಡ್ ಮಾಡೋದು, ಸಭ್ಯತೆ, ಬಿಲ್ಲಿಂಗ್ನಲ್ಲಿ ಕ್ಲಾರಿಟಿ, ಫೀಡ್ಬ್ಯಾಕ್ ತಗೊಳ್ಳೋದು, ಇವೆಲ್ಲವೂ ಕೌಶಲ್ಯಗಳು.
ಇವು ಕೇವಲ ರೂಲ್ಸ್ ಅಲ್ಲ, ಬದಲಿಗೆ ಅತಿಥಿಯ ಅನುಭವನ ರೂಪಿಸುವ ಅಂಶಗಳು.
ನಿಖರವಾಗಿ. ಈ ಕೌಶಲ್ಯಗಳು ಅತಿಥಿ ತೃಪ್ತಿಯನ್ನ ಹೆಚ್ಚಿಸ್ತವೆ. ತೃಪ್ತರಾದ ಅತಿಥಿಗಳು ಒಳ್ಳೆ ವಿಮರ್ಶೆ ಕೊಡ್ತಾರೆ, ಬೇರೆಯವರಿಗೆ ಹೇಳ್ತಾರೆ. ಇದೆಲ್ಲ ಹೋಟೆಲ್ನ ರೆಪ್ಯುಟೇಷನ್ಗೆ ಸಹಾಯ ಮಾಡುತ್ತೆ.
ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ, ಫ್ರಂಟ್ ಆಫೀಸ್ನಲ್ಲಿ ಒಳ್ಳೆ ಸಂವಹನ ಅಂದ್ರೆ ಬರೀ ವಿನಯದಿಂದ ಮಾತಾಡೋದಲ್ಲ, ಅದು ದಕ್ಷತೆ, ಸ್ಪಷ್ಟತೆ ಮತ್ತೆ ಅತಿಥಿಯ ಅಗತ್ಯಗಳನ್ನ ಮೊದಲೇ ಅರ್ಥ ಮಾಡಿಕೊಳ್ಳೋ ಕೆಪಾಸಿಟಿ.
ಸಂಪೂರ್ಣವಾಗಿ ಸರಿ ಹೇಳಿದ್ರಿ. ಇದೇ ವೃತ್ತಿಪರತೆ ಅತಿಥಿಗಳನ್ನ ಹಿಡಿದಿಡುತ್ತೆ, ಹೋಟೆಲ್ಗೆ ನಿರಂತರ ವ್ಯಾಪಾರ ತಂದುಕೊಡುತ್ತೆ. ಇದು ಆತಿಥ್ಯ ಉದ್ಯಮದ ಬೆನ್ನೆಲುಬು ಇದ್ದ ಹಾಗೆ.
ನ ಡಿಜಿಟಲ್ ಜಮಾನದಲ್ಲಿ ಎಲ್ಲವೂ online booking, app base service ಆಗ್ತಿದೆ.
ಹ್ಮ್
ಇಂಗಿನೆಲ್ಲ ಸಹಚರ್ಯದಲ್ಲಿ ಅದಿತಿ ಶರ್ಮಾ ಅವರ ತರಹದ ವ್ಯಕ್ತಿಗಳು ಕೂಡುವ ಈ ಮಾನವ ಸ್ಪರ್ಶ, ಈ ವೃತ್ತಿಪರ ಸಂವಹನ, ಇದು ತನ್ನ ಮಹತ್ವವನ್ನು ಉಳಿಸ್ಕೊಳ್ತಾ ಅಥವಾ ಟೆಕ್ನಾಲಜಿ ಇದನ್ನ ಪೂರ್ತಿ ಬದಲಾಯಿಸ್ಬಿಡುತ್ತಾ?
ಹ್ಮ್ ಇದು ನಿಜಕ್ಕೂ ಯೋಚನೆ ಮಾಡ್ಬೇಕಾದ ವಿಷಯ.
ಹೌದು, ಇದ್ರ ಬಗ್ಗೆ ಯೋಚನೆ ಮಾಡೋಣ. ಇವತ್ತಿನ ಚರ್ಚೆ ಇಲ್ಲಿಗೆ ಮುಗಿಸೋಣ.